ಸರ್ ಸರ್ ಇವತ್ತು ಬನ್ನಿ ವಿನಿಮಯ.
ಪ್ರಪ್ರಥಮವಾಗಿ ರೈಟ್ ಜಿಲ್ಲೆಯ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ಭಾರತಾದ್ಯಂತ ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ದಸರಾ ಹಬ್ಬವನ್ನು ಬಹಳ ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಆಚರಣೆ ಮಾಡ್ತೇವೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಿನ್ನೆ ಊರಲ್ಲಿ ಎಲ್ಲ ಗ್ರಾಮೀಣ ಮಟ್ಟದ ಜನತೆ ಬನ್ನಿ ವಿನಿಮಯ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ಇವತ್ತು ನಿನ್ನೆಲ್ಲ ನಗರದ ಜನ ಸಾಯಂಕಾಲ ಅವತ್ತೊಂದು ದಿವಸ ಬಂದು ಹೋದ್ರು. ಇವತ್ತು ಜಿಲ್ಲೆಯಾದ್ಯಂತ ಇವತ್ತೊಂದು ದಿವಸ ಎಲ್ಲ ಜನರು ಮತ್ತು ನಮ್ಮ ಮತಕ್ಷೇತ್ರದ ಜನ ಇವತ್ತೊಂದು ದಿವಸ ಇಲ್ಲಿ ಬಂದು ಈ ಬನ್ನಿ ವಿನಿಮಯ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರೀತಿಯಿಂದ ಭಾಗವಹಿಸ್ತಾರೆ. ನಾನು ಅವರೆಲ್ಲರಿಗೂ ಕೂಡ ಬನ್ನಿ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ, ತಮಗೂ ಕೂಡ ಶುಭಾಶಯಗಳನ್ನ ಕೋರ್ತೇನೆ.
ಸರ್, ಬಿಜೆಪಿ ಅವರು ಪ್ರವಾಹ ನಿಂತ ಮೇಲೆ ಪ್ರವಾಸಕ್ಕೆ ಬರ್ತಾರೆ ಸರ್, ನಾಳೆ ಬರ್ತಾರೆ ಸರ್. ಪ್ರವಾಹ ಕಮ್ಮಿ ಆಗಿದೆ.
ಆಯ್ತು ನೋಡಿ, ಅವ್ರು ನಾವು ಅವತ್ತೇ ನಾವು ಹೇಳಿದ್ದೀವಿ, ನಾವು ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿದ ಮೇಲೆ ತಡ ಮಾಡದೆ ಇವತ್ತಿನ ದಿವಸ ನಾವು ಪರಿಹಾರವನ್ನು ಘೋಷಣೆ ಮಾಡಿದ್ವಿ. ಎಂಟೂವರೆ ಸಾವಿರ ಎನ್ ಡಿ ಆರ್ ಎಫ್ ನಾರ್ಮ್ಸ್ಗಿಂತ ಎಂಟೂವರೆ ಸಾವಿರ ಅಂದ್ರೆ ಒಂದು ಹೆಕ್ಟೇರ್ಗೆ ಸುಮಾರು ಹದಿನೇಳು ಸಾವಿರ ರೂಪಾಯಿ ನಾವು ಘೋಷಣೆ ಮಾಡಿದ್ವಿ. ಈ ಬಿಜೆಪಿ ಅವ್ರಿಗೆ ಹೇಳಿ ಇವತ್ತು ಹನ್ನೆರಡು ಹದಿನಾಲ್ಕನೇ ದಿವಸ ಫೈನಾನ್ಸ್ ಕಮಿಷನ್, ಹದಿನೈದನೇ ಫೈನಾನ್ಸ್ ಕಮಿಷನ್ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಕೋಟಿ ಬರುವಂಥದ್ದು ಅನ್ಯಾಯ ಆಯಿತು. ಅಷ್ಟೇ ಅಲ್ಲ, ಇವತ್ತೊಂದು ದಿವಸ ನೀವು ಇದನ್ನು ತಗೊಳ್ಳಿ, ನಮ್ಮ ಅಪರ್ ಭದ್ರಾ ಯೋಜನೆ ಐದು ಸಾವಿರದ ಎಂಟುನೂರು ಹಿಂದಿನ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂತಹದ್ದು, ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂತಹದ್ದು ಒಂದು ರೂಪಾಯಿ ಬಂದಿದೆ ಅಂತ ಹೋಗಿ ಬದಲ ಆ ಕೆಲಸ ಮಾಡಿಸಿ ಅಂತ ಹೇಳಿ. N D R F norms ಏನಾಗಿದೆ, ಬಹಳ ಕಡಿಮೆ ಇದೆ ಅದು, ಅದನ್ನ ರಿವೈಸ್ ಮಾಡಕ್ ಹೇಳಿ. ಒಂದು ಹೆಕ್ಟೇರ್ಗೆ ಎಂಟೂವರೆ ಸಾವಿರ ಇದೆಯಲ್ಲ ಒಣ ಬೇಸಾಯಕ್ಕೆ, ಅದು ಇಪ್ಪತ್ತು ಸಾವಿರ ಮಾಡಿಸಿ. ಆ ಕಡೆ ಹೋಗ್ಲಿ ಅವ್ರು, ಡೆಲ್ಲಿಗೆ ಹೋಗ್ಲಿ. ಅವ್ರು ಡೆಲ್ಲಿಗೆ ಹೋಗುವಂತ ತಾಕತ್ತೂ ಇಲ್ಲ, ಆ ಧೈರ್ಯನೂ ಇಲ್ಲ, ಹೆದರ್ಕೋತಾರೆ. ಡೆಲ್ಲಿಗೆ ಹೋದ್ರೆ ಏನಾಗಿತ್ತಪ್ಪ, ನಮ್ಗೆ ಏನ್ ಬೈದ್ ಕಳಿಸ್ತಾರ ಅಂತೇಳಿ ಇಲ್ಲೇ ಸುಮ್ಮನೆ ಸುತ್ತಾಡುದು.
ಯಾವ ಟೀಮ್ ಬರತ್ತದ ಬಿಜೆಪಿಗ?
ಆರು ಅಶೋಕ್
ಆರ್ ಅಶೋಕ್ ನೇತೃತ್ವದ ಟೀಮ್ ನಾಳೆ ಬರ್ತದೆ.
ಅವರಲ್ಲಿ ಒಂದು ಏಳೆಂಟು ಟೀಮ್ ಅದಾವ, ಹೆಚ್ಚೇ ಅದಾವ. ಆರ್ ಅಶೋಕದ್ ಒಂದು, ವಿಜಯೇಂದ್ರದೊಂದು, ಆ ನಮ್ಮವರೊಬ್ರು ಹೊರಗೆ ಹೋದ್ರು. ಮತ್ತೆ ಯಾರ್ಯಾರ್ದವ್ರ ಟೀಮ್? ಭಾಳ ಟೀಮ್ ಅದಾವ. ಜೋಶಿ ಅವ್ರದ್ದೊಂದು, ಸೋಮಣ್ಣ ಅವ್ರದ್ದೊಂದು, ಆ ಬಾಬಾ ಜನರ ಟೀಮ್ ಅದಾವ. ಇಪ್ಪತ್ತು ಟೀಮು. ಬಾಗಿಲು ಒಂದಿಲ್ಲ, ನೂರು ಬಾಗಿಲು ಅದಾವ. ಯಾವ ಬಾಗಿಲು ಜನ ಬರತ್ತಾರ ಗೊತ್ತಿಲ್ಲ. ನಾವು ಪರಿಹಾರ ಕೊಟ್ಟಾಗಿದೆ, ಈಗೇನ್ ಬರ್ತಾರ, ಪ್ರವಾಹ ಎಲ್ಲ ತಗ್ಗೋಗಿದೆ. ನಾವು ಪರಿಹಾರದ ಇದನ್ನ ವೀಕ್ಷಣೆ ಮಾಡಿ ಆ ಜಿಲ್ಲೆಯಲ್ಲಿಯೂ ಕೂಡ ಸಂಬಂಧಿಸಿದ ಉಸ್ತುವಾರಿ ಸಚಿವರು, ಶಾಸಕರುಗಳು ಕೂಡ ಎಲ್ಲವನ್ನ ಇದು ಮಾಡಿ ಈಗ ನಾವು ಪರಿಹಾರ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆಸಕೊಟ್ಟಿದ್ದಾರೆ
ಈಗ ಮತ್ತೆ ಎರಡೂವರೆ ಮುಂದಿನ ಎರಡೂವರೆ ವರ್ಷ ನಾನೇ C M power sharing C
power sharing ವಿಚಾರ
ನೋಡಿ.
M
ನಮ್ಮ ಪಕ್ಷದಲ್ಲಿ ಒಂದೇ ಹೇಳ್ತೀನಿ, ಪದೇ ಪದೇ ನೀವು ಕೇಳುವಂತದ್ದಿಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲಾ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು ಎರಡೂವರೆ ವರ್ಷ ಅದನ್ನ ಇದನ್ನ ಹೇಳ್ತಾರ, ಅದು ಸಂಬಂಧ ಇಲ್ಲ. ಇವ್ರು ಹೇಳುವಂತ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತು ದಿವಸ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊತ ಹೈಕಮಾಂಡ್ ಅಂತಿಮ.
C M ಹೇಳಿದ್ರು ಸರ್, ನಾನು ಮುಂದಿನ ಅವಧಿ ನಾನೇ ಸಿ ಎಂ ಇರ್ತೀನಿ.
ಸರ್, ಪಿಪಿಪಿ ಹೋರಾಟಕ್ಕೆ ನೀವು
ಯಾರು ಗೊತ್ತಿರ ಅವ್ರಿಗೆ ಜನ ಕೇಳ್ಮ್ಯಾಗ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ?
ಸಿ ಎಂ ಅವರು
ಅವ್ರು ಮುಖ್ಯಮಂತ್ರಿ ಇದ್ದಾರೆ.
ಸರ್, ಪಿಪಿಪಿ ಹೋರಾಟಕ್ಕೆ ನೀವು
ಸರ್, ಅದು power sharing
ಹೀಗಾಗಿ ನೀವು Dasara ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಈಗ ನವೆಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
sir, power sharing ನಿಜ
ಆ ಹಂಗೆ ಹೋಗ್ತದೆ, ನವೆಂಬರ್ ಮಾಡಿ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಸರ್?
ಪವರ್ ಶೇರಿಂಗ್ ಅಂದ್ರೆ
ಪವರ್ ಶೇರಿಂಗ್ ನಿಜ ಅಲ್ಲ ಸರ್? ಹೆಂಗ್ ಸರ್ ಇದು ಎಲ್ಲ ಚರ್ಚೆ ಆಗ್ತಾ ಇದೆ
ನನ್ ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು ಪವರ್ ಶೇರಿಂಗ್ ಏನಾರ ಇದ್ರೆ. ಮುಖ್ಯಮಂತ್ರಿಗಳು ಗೊತ್ತು, ಉಪಮುಖ್ಯಮಂತ್ರಿಗಳು ಗೊತ್ತು. ಏನಾದ್ರು ಅವ್ರಿಗೆ ಒಂದು ಆಗಿದ್ರೆ ಅವ್ರು ಹೇಳ್ಬೇಕಾಗ್ತದೆ, ನಮ್ಗಂತೂ ಅವ್ರಿಗೆ ಗೊತ್ತಿಲ್ಲ ಪವರ್ ಶೇರಿಂಗ್ ಅನ್ನೋದು.
ಸರ್. ಆಲ್ಮಟ್ಟಿಯಲ್ಲಿ ಹೂವು ಸರ್ ಏಳು ಪಾಯಿಂಟ್ ಐವತ್ತೈದು ಟಿ ಎಂ ಸಿ ಅಷ್ಟು ಹೂವು ತುಂಬಿದೆ. ಹಂಗಾಗಿ ಆ ನೀರು ಕೂಡ ನಮ್ಗೆ ನಷ್ಟ ಆಗುತ್ತೆ ಅಂತ ಸರ್.
ನೋಡಿ, ಯಾವಾಗಲೂ ಕೂಡ ಆಲ್ಮಟ್ಟಿ ಹೂಳು ಅಷ್ಟು ದೊಡ್ಡದಲ್ಲ ತುಂಗಭದ್ರ ಕಂಪೇರ್ ಮಾಡಿದ್ರೆ. ತುಂಗಭದ್ರದಲ್ಲಿ ಡಿಸೈನ್ ಮಾಡಿದಾಗ, ಆ ಡ್ಯಾಮ್ ಡಿಸೈನ್ ಮಾಡಿದಾಗ ಹಿರಿಯರು ಹೇಳಿದ್ರು ಪ್ರತಿ ವರ್ಷ ಅರ್ಧ ಟಿ ಎಂ ಸಿ ನೀರು ಬರ್ತದಂತೆ, ಹೂಳು ಬರ್ತದಂತ. ಈಗ ಸುಮಾರು ಆ ಎಪ್ಪತ್ತು ವರ್ಷ ಆಯ್ತು, ಮೇಲೆ ಆಯ್ತು, ಮೂವತ್ತೈದು ಟಿ ಎಂ ಸಿ ಹೂಳು ಬಂದಿದೆ. ಇಷ್ಟು ಹುಳುಗಳು ಬರೋದೇ ಅದನ್ನ ಏನ್ರಿ. ಅದಕ್ಕೀಗ ಆಲ್ಮಟ್ಟಿ ಅಣೆಕಟ್ಟು ಹೆಚ್ಚಿಗೆ ಮಾಡ್ತೀವಲ್ಲ, ಡ್ಯಾಮ್ ಹೆಚ್ಚಿಗೆ ಮಾಡಿದಾಗ ಅದು ಪರ್ಯಾಯ ಆಗ್ತದೆ. ಮತ್ತು ಹೂಳು ತೆಗೆಯೋದು ಅಷ್ಟು ಸರಳ ಇಲ್ಲ. ಸುಮ್ಮನೆ ಹೇಳ್ತಾರೆ ಯಾರೋ ಹೂಳು ತೆಗೆದ್ಬಿಟ್ರೆ ಈಗ ನಮಗೂ ಆಗ್ತಿತ್ತು ತುಂಗಭದ್ರದಾಗ ಆ ಮೂವತ್ತೈದು ಟಿ ಎಂ ಸಿ ಹೂಳನ್ನ ಏ ನಾವು ರೈತರು ಬಂದು ಒಯ್ದು ಬಿಡ್ತೀವಿ ಅಂತ ಹೇಳಿ.
ಮೂವತ್ತೈದು ಒಂದು ಮೂವತ್ತೈದು ಟಿ ಎಂ ಸಿ ಹೂಳು ತೆಗಿಬೇಕಂದ್ರೆ ಎಪ್ಪತ್ತು ಸಾವಿರ ಎಕರೆ ಬೇಕು. ಎಷ್ಟು ಆ ಮೂವತ್ತೈದು ಟಿ ಎಂ ಸಿ ಹೂಳು ಹತ್ತು ಮೀಟರ್ ಹೈಟಿಗೆ ಹಾಕ್ಲಕ್ಕ ಏನ್ರಿ ಗೊತ್ತಿರಂಗಿಲ್ಲ ಮಂದಿಗೆ. ಒಂದು ಟಿ ಎಂ ಸಿ ಹೂಳು ಏನಾದ್ರು ಭಾಳ ದೊಡ್ಡದದ. ಒಂದು ಟಿ ಎಂ ಸಿ ನೀರು ಗೊತ್ತದ ನಿಮ್ಗೆ. ಹಂಗ ಒಂದು ಟಿ ಎಂ ಸಿ ಹೂಳು ಮೂವತ್ತೈದು ಟಿ ಎಂ ಸಿ ಹುಳು ತೆಗಿತೀವಿ ಅಂತಂದ್ರ ಆ ಹುಳು ಒಯ್ದು ತೆಗಿದು ಎಲ್ಲಿ ಒಯ್ದು ಹಾಕ್ಬೇಕಲ್ಲ ಅಲ್ರಿ. ಅದಕ್ಕೆ ಎಷ್ಟು ಬೇಕಾಕತಿ? ಅರವತ್ತು ಎಪ್ಪತ್ತು ಸಾವಿರ ಎಕರೆ ಬೇಕಾಕತಿ. ನಾನು ನೋಡಿದೆ, ನಾನು ಸಚಿವನಿದ್ದಾಗ ಒಂದು ಎಕ್ಸ್ಪ್ರೆಷನ್ ನೋಡಿದೀವಿ ನಾವು. ಬಹಳ ಕಷ್ಟಕರವಾಗಿದೆ. ಮತ್ತು ನೀರು ಇರ್ತದೆ, ಹತ್ರ ನೀರಿನ ಡ್ಯಾಮ್ ಹತ್ರ ಇರುವಂತದ್ದು ಈಗೆಲ್ಲಾನು ಕೂಡ ಇರ್ತದೆ. ಹೀಗಾಗಿ ಆ ಆರೂವರೆ ಟಿ ಎಂ ಸಿ ಏನು ಹೂಳಾಗಿದೆ ಅದಕ್ಕೆ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ತಾಂತ್ರಿಕವಾಗಿ ಅದೆಲ್ಲವನ್ನು ಕೂಡ ಸರ್ಕಾರ ವಿಚಾರ ಮಾಡ್ತೀವಿ.
ಸರ್, ಏಳು ಟಿ ಎಂ ಸಿ ನೀರು ಆ, ನಮ್ಗೆ ಹೆಚ್ಚುವರಿ ಸಿಗ್ತಿತ್ತು, ಅದು ನಷ್ಟ ಆಗ್ತಾ ಇದೆ.
ಸ್ವಾಭಾವಿಕವಾಗಿ ಅದು ಆಗುವುದೇ ಎಲ್ಲ ಕಡೆ, ಹುಳು ಬರುವುದೇ ಎಲ್ಲ ಕಡೆ ತುಂಬುದೇ ಅದು. ಆದ್ರೆ ತುಂಗಭದ್ರಾ ಪ್ರಮಾಣದಲ್ಲಿ ಇಲ್ಲ. ಅದಾಗಿನೂ ಕೂಡ ತಾಂತ್ರಿಕವಾಗಿ ಇಲ್ಲಿ ಏನ್ ಮಾಡ್ಲಿಕ್ಕೆ ಬರ್ತದೆ ಅದನ್ನು ವಿಚಾರ ಮಾಡ್ತೀವಿ.
ಸರ್, ಪಿ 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 ಹೋರಾಟ ವಾಪಸ್ ತಗೊಳ್ಳೋದು ನೀವು ಮನವಿ ಮಾಡಿದ್ರಿ, ಬಟ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸರ್.
ನಾನು ಮನವಿ ಮಾಡಿನಪ್ಪ,
ಹ್ಮ್ ಮಾಡಿ
ನಾನು ಮನವಿ ಮಾಡಿದ್ದೀನಿ, ಆಯ್ತಾ?
ಸರ್ಕಾರದ ಪರವಾಗಿ ಮನವಿ ಮಾಡಿದ್ರು
ನಾನು ಹೇಳಿದ್ದೀನಿ. ಆಮೇಲೆ ನಿಮ್ಗೆ ಯಾರು ಚಾವಿ ಕೊಡ್ತಾ ಇದಾರ ಕೆಲವು ಜನಕ್ಕೆ ನಮ್ದಂತೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ. ಬೇಡಿ ಸಂಸ್ಥೆ ನಮ್ದು ಇಂಟ್ರೆಸ್ಟ್ ಇಲ್ಲ, ಆಯ್ತಲ್ಲ? ನಾನು ಸರ್ಕಾರ ಕಾಲೇಜ್ ಪರವಾಗಿದ್ದೀನಿ. ನಾನು ಅವ್ರ ಭಾವನೆಗಳನ್ನ ಈಗಾಗಲೇ ಒಂದ್ ಕ್ಯಾಬಿನೆಟ್ ಮೀಟಿಂಗ್ ಮೊನ್ನೆ ಹೇಳಿದ್ದೀನಿ, ಲಘುವಾಗಿ ಹೇಳಿದ್ದೀನಿ. ಯಾಕಂದ್ರೆ ಬೇರೆ ಬಾಗಲಕೋಟೆ ಟೆಸ್ಟ್ ನಡೀತಿತ್ತು. ಆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಶರಣ್ ಪ್ರಕಾಶ್ ಪಾಟೀಲ್ಗೆ ಈ ಹೋರಾಟಗಾರರ ಭಾವನೆಯನ್ನ ತಿಳಿಸಿ ಇಲ್ಲಿ ಸರ್ಕಾರ ಮೆಡಿಕಲ್ ಕಾಲೇಜ್ ಆಗ್ಬೇಕು, ಪಿ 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 ಬೇಡ ಅಂತ ಹೇಳ್ತಾ ಇರೋದನ್ನ ಅವ್ರ ಗಮನಕ್ಕೆ ತರುವಂತ ತರ್ತೀನಿ. ಆ ರೀತಿಯಲ್ಲಿ ಉತ್ತರ ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ನಂದು ಕೂಡ ಒಂದು ಸಹಕಾರವನ್ನ ಮಾಡ್ತೇನೆ.
ಸರ್. ಅದು ಯತ್ನಾಳ್ ಅವ್ರು ಹೂಡಿಕೆ ಹೂಡಿಕೆ ಮಾಡ್ತೀನಿ ಅಂದಾಗ ಈ ವಿಚಾರ ವಿರೋಧ
ನನಗೆ ಗೊತ್ತಿಲ್ಲಪ್ಪ, ನಾ ಹುಡುಕಿ ಮಾಡಲ್ಲಪ್ಪ,
ಸರ್.
ಸರ್, ಈಗ ಪ್ರವಾಹ ಇದೆ, ರೈತರು ಹೋಗ್ತಾ ಇದ್ದಾರೆ.
ನಮ್ಗೆ ಅವಶ್ಯಕತೆ ಇಲ್ಲ. ಹಾ,
ಈಗ ಮುಂಚೆ ಮೊನ್ನೆ ಹೇಳಿದ್ರು ಮಹಾರಾಷ್ಟ್ರದ ಅ, ಏನು ಸಿ ಡಬ್ಲ್ಯೂ ಸಿ ಪರ್ಮಿಷನ್ ಏನಿದೆ.
ಅದು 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 ಸ್ವಲ್ಪ ನಾನು ಕ್ರಾಸ್ ಚೆಕ್ ಮಾಡ್ಬೇಕಾಗಿದೆ ಮೊನ್ನೆ. ಅದಾದ್ಮೇಲೆ ನಾನು ಈಗೇನು ಅವರು ಭೀಮಾ ಸೀನಾ ಮತ್ತು ಒಂದು ಇನ್ನೊಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಮಾಡಿದ್ದಾರೆ. ಸುಮಾರು ನಲವತ್ತೊಂಬತ್ತು ಟಿ ಎಂ ಸಿ ಅಷ್ಟು ನೀರನ್ನ ಅವರು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ಬಚಾವತ್ನಲ್ಲಿ ಅವರಿಗೆ ಮೂರ್ನೂರು ಟಿ ಎಂ ಸಿ ಹಂಚಿಕೆ ಆಗಿರುವಂತದ್ದು. ಆ ಮೂರ್ನೂರಲ್ಲಿ ತೊಂಬತ್ತೈದು ಟಿ ಎಂ ಸಿ ಭೀಮಾ ಬೇಸಿನ್ದಲ್ಲಿ. ಈಗ ಆ ಭೀಮಾ ಬೇಸಿನ್ದಲ್ಲಿ ಇವತ್ತು ಭೀಮಾ ಸೀನಾ ಮತ್ತು ಎಲ್ಲಾನು ಕೂಡ ಇವತ್ತು ಮಾಡಿದ್ದಾರೆ. ಯಾಕಂದ್ರೆ ನಾನು ಹೇಳುವಂತದ್ದಲ್ಲ ಇದು, ಕೆ ಕೆ ಎನ್ ಎನ್ ನಲ್ಲಿ ಒಂದು ರಿಪೋರ್ಟ್ ಇದೆ. ಹಿಂದೆ ಕೆ ಎನ್ ಎಲ್ ನವರು ಎರಡ್ ಸಾವಿರದ ಏಳು ಇದೆ ಪಂಚಪ್ಪಣ್ಣ ಕಲಬುರ್ಗಿ ಅವರು ಆಪಾದನೆ ಮಾಡಿದ್ಮೇಲೆ ಅವತ್ತು ಸಲ ಹೋಗಿದ್ರು, ಅಸಹಕಾರ ಮಾಡಿದ್ರು ಅವ್ರು, ಮಹಾರಾಷ್ಟ್ರದವರು ಸಹಕಾರ ಮಾಡ್ಲಿಲ್ಲ. ಆ ಅಸಹಕಾರ ಮಧ್ಯರು ಕೂಡ ಅವರು ಇದೆಲ್ಲವೂ ಕೂಡ ಇವು ಕಾನೂನುಬದ್ಧವಾಗಿದೆ, ಇದು ನಲವತ್ತೊಂಬತ್ತು ಟಿ ಎಂ ಸಿ ಅಷ್ಟು ಯೋಜನೆಗಳು ಕಾನೂನು ಬಾಹಿರದಾವ ಅಂತ ಹೇಳಿದ್ರು, ಅಂದ್ರೆ ಇಲ್ಲಿಗಲ್ ಇದಾವ ಅಂತ ಹೇಳಿ. ತದನಂತರ ನಾನ್ ತಿಳ್ಕೊಂಡಿದ್ದ ಮಾಹಿತಿ ಏನಂದ್ರೆ, ಮುಂದೆ K W T D two tribunal ಮುಂದೆ ಏನು ಬ್ರಿಜೇಶ್ ಕುಮಾರ್ ತೀರ್ಪು ಮುಂದೆ ಈ ತೊಂಬತ್ತೈದು ಟಿ ಎಂ ಸಿ ನಾವು ಇವೆಲ್ಲರೂ ಕೂಡ ಇದಾವೆ ಅಂತ ಹೇಳಿ ನಾವು ಇದನ್ನ ಮ್ಯಾನೇಜ್ ಮಾಡ್ತಾ ಇದ್ವಿ ninety five T M C ಅಂತ ಹೇಳಿ ಒಂದು ಸಲ ರೆಗ್ಯುಲರೈಸ್ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ ಅಂತ ನನಗೆ ತಿಳಿದು ಬಂದಿದೆ. ಅಧಿಕೃತವಾಗಿ ತಿಳಿದಿಲ್ಲ, ನಾನು ಕೇಳ್ಕೊಂಡಿದ್ದೇನೆ ಐದು ಅಧಿಕಾರಿಗಳು ಒಬ್ಬರಿಗೆ ಕನ್ಸರ್ನ್ ಅದರಲ್ಲಿ ಹೇಳ್ಕೊಂಡಿದ್ದಾರೆ. ಆಮೇಲೆ ಸೇವಿಂಗ್ಸ್ ಅದೆಲ್ಲ ಕೂಡಿ ನಮಗೆ ninety five T M C ಅಲ್ಲಿ ಏನು ಮಾಡಿದಾರಲ್ಲ ಅದರಲ್ಲಿ ಒಳಗಡೆನೆ ಇದಾವೆ ಅಂತೇಳಿ ಒಂದು ಏನು ಅದಕ್ಕೆ ಆ ಲೀಗಲೈಸ್ ಮಾಡುವಂತ ಒಂದು ಮಾತನ್ನು ಅವ್ರು ಹೇಳಿದಾರಂತೆ. ನಾನು ಅದ್ರ ಬಗ್ಗೆ ನಾನು ಮೊನ್ನೆ ಮುಖ್ಯಮಂತ್ರಿ ಗುಲ್ಬರ್ಗಾದಲ್ಲೂ ಕೂಡ ಆಯಿತು, ಮುಖ್ಯಮಂತ್ರಿಗಳು ನಾವು ಚರ್ಚೆ ಮಾಡಿ ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ. ಆಮೇಲೆ ಹೊರ್ತಿದೊಂದು ಕೆರೆ ಬಗ್ಗೆ ಅದು ಬಹಳ ತಪ್ಪು ಕಲ್ಪನೆ ಇದೆ.
ಕೆರೆ
ನೆನ್ಬಿಟ್ಟು ಎರಡು ಮೂರು ದಿವಸದಿಂದ ನನಗೆ ಎರಡು ದಿವಸದಿಂದ ನನಗೆ ಇವರೆಲ್ಲರೂ ಅಲ್ಲಿ ಭಾಗದ ರೈತರು ಬಂದಿದ್ರು. ನಾನು ಸಣ್ಣ ನೀರಾವರಿಗೂ ಕೂಡ ಸೂಚನೆ ಕೊಟ್ಟಿದ್ದೆ. ಈಗ ಅದನ್ನ ಡಿ ಸಿ ಅವರು ಸಣ್ಣ ನೀರಾವರಿಯವರೆಲ್ಲ ಕೂಡಿ ನೀರನ್ನ ಖಾಲಿ ಮಾಡ್ತಾ ಇದ್ದಾರೆ. ಈಗ ಒಂದು ಚಾನಲ್ ಮಾಡಿ ಸುಮಾರು ಅರ್ಧಕ್ಕಿಂತ ಜಾಸ್ತಿ ನೀರು ಹೋಗಿದೆ. ಇನ್ನೂ ಒಂದು ಬಹಳ ಇನ್ನೊಂದು ಹದಿನಾರು ಹದಿನೆಂಟು ತಾಸು ಸಂಪೂರ್ಣವಾಗಿ ಖಾಲಿ ಆಗ್ತದೆ. ಸಂಪೂರ್ಣವಾಗಿ ಖಾಲಿ ಆದ್ಮೇಲೆ ಅದನ್ನ ನಾವು ಡೆಲಿಬರೇಟ್ ಆಗಿ ಮಾಡಿದ್ವಿ, ಹೊಡೆದಿಲ್ಲ ಅದು ಚಾನಲ್ ಮೂಲಕ ಒಡೆಯುವಂತ ಸ್ಥಿತಿಯಲ್ಲಿದೆ ಆ ಬಂಡು. ಹಾಗೆ ಅದನ್ನ ಇನ್ನೊಂದು ಹದಿನಾರು ಹದಿನೆಂಟು ತಾಸು ನಾವು ಹೆಂಗಾರ ಅದನ್ನ ಸೇಫ್ ಗಾರ್ಡ್ ಮಾಡ್ಕೊಂಡು ಹೋದ್ರೆ ಮಾಡ್ಕೊಂಡು ಎಲ್ಲಾ ನೀರನ್ನ ಹೊರಗೆ ಬಿಡ್ತೀವಿ, ಮತ್ತೆ ಆಮೇಲೆ ತುಂಬಿಸ್ತೀವಿ ಅದನ್ನ. ಅದ್ರ ಮೊದಲಿಗೆ ನೀರನ್ನು ಹೊರಗೆ ಬಿಟ್ಟು ಆ ಆ ಬಂಡನ್ನ ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿ ಆ ಕ್ರಮ ಕೈಗೊಳ್ತೀವಿ. ಅದ್ರ ಬಹಳ ತಪ್ಪು ಕಲ್ಪನೆ, ಹೊಡೆದಿ ಇಲ್ಲಿ ತನಕ ಅದು ಹೊಡೆದಿಲ್ಲ. ನಾವು ಅದನ್ನ ನಾವೇ ವೇಸ್ಟ್ ವೇರ್ ಇದನ್ನ ಮಾಡಿಸಿ ನೀರನ್ನು ಬಿಡ್ತಾ ಇದೀವಿ.
ಅಪಾಯ ಆಗ್ಬಾರ್ದು ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ.
ಅಪಾಯ ಆಗದ್ರೆ ಮುಂಚಿತ ಮುಂಜಾಗ್ರತೆ ಕ್ರಮವಾಗಿ ಫಿಫ್ಟಿ ಒಂದು ಹದ ಒಂದು ಇಪ್ಪತ್ತೈದು ಫೂಟ್ ನೀರಿದೆ, ಹತ್ತು ಹದಿನೈದು ಫೂಟ್ ನೀರು ಖಾಲಿ ಮಾಡಿದೇವಿ. ಇನ್ನು ಹದಿನಾರರಿಂದ ಹದಿನೆಂಟು ತಾಸು ಬೇಕಾಗ್ತದೆ ಅಂದ್ರೆ ಸಿಕ್ಸ್ಟೀನ್ ಅವರ್ಸ್ ಆ ಇದ್ದ ನೀರನ್ನು ಖಾಲಿ ಮಾಡುವಂಥದ್ದು. ಎಲ್ಲಾ ನೀರು ಖಾಲಿ ಮಾಡಿ ಆಮೇಲೆ ಬಂಡನ್ನ ರಿಪೇರಿ ಮಾಡಿ ಆಮೇಲೆ ಮತ್ತೆ ನಾವು ಅದನ್ನು ತುಂಬಿಸುವಂತ ಕೆಲಸ ಮಾಡ್ತೀವಿ. ಅಲ್ಲಿ ಜನರು ಡಿವೈಡೆಡ್ ಇದ್ದಾರೆ. ಅರ್ಧ ಜನ ಆ ನೀರನ್ನು ಖಾಲಿ ಮಾಡಬೇಡ್ರಿ ಅಂತಾರೆ, ಅರ್ಧ ಜನ ಖಾಲಿ ಮಾಡ್ರಿ ಅಂತಾರೆ. ಬಟ್ ನಾವು ತಾಂತ್ರಿಕವಾಗಿ ಹೋಗ್ಬೇಕಾಗ್ತದೆ, ಸುರಕ್ಷತೆ ಕಡೆ ನಾವು ಹೋಗ್ಬೇಕಾಗ್ತದೆ, ಅದನ್ನ ಮಾಡ್ತೀವಿ. ನನ್ಗೆ ಯಾರೋ ಆಗಲೇ ಬಂಡು ಹೊಡೆದಿದೆ, ನಾನೊಂದು ಮತ್ತೆ ಇವ್ರಿಗೆ ಮಹೇಶ್ ಶೇರ್ ಮಾಡಿದೆ, ನಾನು
ಅಂತ ಇದೆ ಸರ್. ಹೌದು ಸರ್.
ಎಸ್.
ಜಿಲ್ಲಾಧಿಕಾರಿಗಳಿಗೂ ಒಂದು ಸ್ಪಷ್ಟನೆ ಕೊಡು ಅಂತ ಹೇಳಿದ್ದೀನಿ. ಮತ್ತೆ ಅಲ್ಲಿಯ ಶಾಸಕರಿಗೂ ಕೂಡ ನಾನು ಅವ್ರಿಗೂ ಕೂಡ ಗಮನದಲ್ಲಿದೆ, ಅವರು ಕೂಡ ಅದನ್ನ ಇದು ಮಾಡ್ತಾರೆ.